ತಮ್ಮೆಲ್ಲರಿಗೂ ವಚನ ವಾಹಿನಿ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಕಳೆದ ತರಂಗಿಣಿಯ ಅಧ್ಯಾಯದಲ್ಲಿ ಶಿವಯೋಗ ಸಾಧನೆಯಲ್ಲಿ ತೊಡಗಿದ್ದಂತಹ ಅಕ್ಕ ಮಹಾದೇವಿಯವರನ್ನ ನಾವು ಕಂಡುಕೊಂಡಿದ್ದೇವೆ. ಇದೀಗ ಶಿವಯೋಗ ಸಾಧನೆಯಲ್ಲಿ ಮಗ್ನರಾಗಿದ್ದ ಮಹಾದೇವಿ ಅಕ್ಕನವರು ಯೋಗಾಂಗ ತ್ರಿವಿಧಿಯ ರಚನೆಗೆ ತೊಡಗ್ತಾರೆ. ಅದು ಹೇಗೆ ಎಂಬುದನ್ನು ಇಂದಿನ ಅಧ್ಯಾಯದಲ್ಲಿ ತಿಳಿಯೋಣ. ಅಕ್ಕ ಮಹಾದೇವಿಯು ಉತ್ಥಾನಗೊಂಡಾಗ ವೇಳೆ ಎಷ್ಟಾಯಿತೆಂದು ಅರಿವಾಗಲಿಲ್ಲ. ದೀವಿಗೆಯು ಸಾಕಷ್ಟು ಎಣ್ಣೆಯಿಂದ ತುಂಬಿದ್ದನ್ನ ನೋಡಿ ವಿಸ್ಮಯವಾಗಿತ್ತು. ದೀರ್ಘಕಾಲದವರೆಗೆ ಪದ್ಮಾಸನದಲ್ಲಿ ಕುಳಿತಿದ್ದರೂ ಸಹ ನೋವೆನಿಸದೆ ಶರೀರವು ಅರಳೆಯಷ್ಟು ಹಗುರವಾಗಿದ್ದು ಅತೀಂದ್ರಿಯ ಅನುಭವವು ದಿವ್ಯಾನಂದವನ್ನ ನೀಡಿದ್ದಿತು. ಇಷ್ಟಲಿಂಗವನ್ನ ಧರಿಸಿಕೊಳ್ಳುತ್ತಾ ತನ್ನ ಅನುಭವವನ್ನ ಬರೆದಿಡಬೇಕು ಎನಿಸುತ್ತಿದೆ. ಓಲೆಯನ್ನ ಓಲೆಯ ಕಂಠವನ್ನ ಒಡನೆಯೇ ಇರಿಸಿಕೊಳ್ಳಲಿಲ್ಲವಲ್ಲ ಎಂದುಕೊಂಡು ಮಗ್ಗುಲಿಗೆ ನೋಡಿದಾಗ ಅವು ಸಿದ್ಧವಾಗಿದ್ದವು. ಅವುಗಳ ಪಕ್ಕದಲ್ಲಿ ಕೇಸರಿ ಮಿಶ್ರಿತ ಹಾಲು, ಸಿಪ್ಪೆ ತೆಗೆದಿಟ್ಟ ಹಣ್ಣುಗಳು ಇದ್ದವು. ಇದು ನೀಲಾಂಬಿಕೆಯ ವ್ಯವಸ್ಥೆ ಇರಬೇಕು ಎಂದುಕೊಂಡು ಹೃದಯ ತುಂಬಿ ಬಂದಿತು. ಮಾತೃಪ್ರಸಾದವೆಂದು ಭಕ್ತಿಯಿಂದ ಸ್ವೀಕರಿಸಿ ತನ್ನ ಅನುಭವವನ್ನ ತ್ರಿಪದಿಯ ಮೂಲಕ ಬರೆಯಲಾರಂಭಿಸಿದಳು. ತುಂಬಿದ ಹೊಳೆ ಹರಿವಂತೆ ಅನುಭವವು ತ್ರಿಪದಿಯ ರೂಪದಲ್ಲಿ ನಿರರ್ಗಳವಾಗಿ ಹರಿಯಿತು. ಬೆಳಗಿನ ಕೋಳಿ ಕೂಗಿದಾಗ ಮೇಲಕ್ಕೆದ್ದಳು. ಎಷ್ಟೋ ವರ್ಷಗಳ ಅಂತರಂಗದ ಹಸಿವೆ ಇಂದು ಹಿಂಗಿತು ಎನಿಸಿ ಸಂತೃಪ್ತಿಯು ಸರ್ವಾಂಗವನ್ನ ಬಳಸಿಕೊಂಡಿತ್ತಿತು. ಆ ಸಂತೃಪ್ತಿಯ ಅಲೆಗಳನ್ನ ವದನ ಸರಸಿಯಲ್ಲಿ ಇಂಬಿಟ್ಟುಕೊಂಡು ಸುಪ್ರಭಾತದ ಪೂಜೆ ಮುಗಿಸಿ ಅನುಭವಗೋಷ್ಠಿಗೆ ನಡೆದಳು. ಮುಂಜಾವಿನ ಪೂಜೆ ಪೂರೈಸಿ ಬಸವಣ್ಣ, ಪ್ರಭುದೇವ ಮತ್ತು ಚನ್ನ ಬಸವಣ್ಣನವರು ನೆರೆದ ಶರಣರ ಮಧ್ಯೆ ಚರ್ಚೆಗಾಗಿ ಕೈಗೆತ್ತಿಕೊಳ್ಳಬೇಕಾದಂತಹ ವಿಷಯದ ಬಗ್ಗೆ ಯೋಚಿಸುತ್ತಾ ಕುಳಿತಿದ್ದರು. ಅಕ್ಕ ಮಹಾದೇವಿ ಪ್ರಸನ್ನ ವದನಳಾಗಿ ಅವರಿಗೆ ಪ್ರಣಾಮಿಸಲು ಮೂವರು ಮರು ನಮಸ್ಕರಿಸಿದರು. ಬಹುದಿನಗಳ ನಿನ್ನ ಬಯಕೆ ಕೈ ಸೇರಿತ್ತಲ್ಲವೇ ಅಕ್ಕ? ಚನ್ನಮಲ್ಲಿಕಾರ್ಜುನನ ಪ್ರೇಮ ಪಾತ್ರ ಅರ್ಧಾಂಗಿನಿ ನೀನು. ಅಂತೆಯೇ ನಿನ್ನ ಸಾಧನೆಗೆ ಅವನು ಬಹುಬೇಗನೆ ಫಲವೀಯುವನು. ಕೂಡಲದಲ್ಲಿ ಸಗುಣ ಸಾಕ್ಷಾತ್ಕಾರ ಹೊಂದಿದ ನಂತರ ನಾನು ಇತ್ತ ಬಂದೆನಷ್ಟೇ. ಆಗ ನನ್ನ ಗಂಡ ಬರಬೇಕೆಂದು ಎನ್ನಂತರಂಗವೆಂಬ ಮನೆಯ ತೆರವು ಮಾಡಿ ಹೃದಯ ಕಮಲದಲ್ಲಿ ಪ್ರೇಮದ ಹಾಸಿಗೆ ಹಾಸಿ ಅದಕ್ಕೆ ಧ್ಯಾನದ ಅಲಂಕಾರ ಮಾಡಿ ಜ್ಞಾನದ ದೀಪವಿರಿಸಿ ಪಶ್ಚಿಮದ ಬಾಗಿಲನ್ನ ತೆರೆದು ಮೈಯೆಲ್ಲ ಕಣ್ಣಾಗಿ ಕಾಯುತ್ತಲಿದ್ದೆ.
ಹನ್ನೆರಡು ವರ್ಷಗಳ ಘನ ಸಾಧನೆಯಿಂದ ಪರಿತಪಿಸಿದಾಗ ನನ್ನೊಡೆಯ ಕಣ್ತೆರೆದು ಕೃಪೆ ತೋರಿ ಹೃದಯದಲ್ಲಿ ಮೂರ್ತಿಗೊಂಡ. ನಿನ್ನನ್ನ ಮಾತ್ರ ಅಷ್ಟು ದೀರ್ಘಕಾಲ ಕಾಯಿಸಲಿಲ್ಲ. ಮಕ್ಕಳ ಮೇಲಿರುವುದಕ್ಕಿಂತ ಹೆಂಡಿರ ಮೇಲೆ ಪ್ರೀತಿಯು ಹೆಚ್ಚಲ್ಲವೇ? ಬಸವಣ್ಣ ಮುಗುಳ್ನಕ್ಕರು. ಅಪ್ಪ, ಗುರಿಗೊಂದು ದಾರಿಯನ್ನ ಮೊಟ್ಟು ಮೊದಲಿಗೆ ಕಂಡು ಹಿಡಿದವರಿಗೆ ಬಹು ಕಷ್ಟ. ಒಮ್ಮೆ ಕಂಡುಕೊಂಡು ರಾಜಮಾರ್ಗವನ್ನ ಹಾಕಿಕೊಟ್ಟ ಬಳಿಕ ಹಿಂಬಾಲಿಸುವವರಿಗೆ ಕಷ್ಟವೇ. ನೀನು ನಮಗೆಲ್ಲ ದಾರಿದೀಪ. ಅಕ್ಕ ಮಹಾದೇವಿ ಕೃತಜ್ಞತೆಯಿಂದ ನುಡಿದಳು. ಸರಿಯಾಗಿ ನುಡಿದ ತಾಯಿ. ಗುಹೇಶ್ವರ ಲಿಂಗಕ್ಕೆ ವಿಳಾಸವಾಗಿರುವವನು ಈ ಸಂಗನ ಬಸವಣ್ಣನು. ಭಕ್ತರು ದೇವನಿಗೆ ಬರೆಯಬೇಕಾದ ಭಿನ್ನಪದ ಓಲೆಗಳನ್ನ ಸಂಗನ ಬಸವಣ್ಣನ ವಿಳಾಸಕ್ಕೆ ಹಾಕಿದರೆ ಸಾಕು. ಏಕೆಂದರೆ ಸರ್ವವ್ಯಾಪಕನು ನಿರಾಕಾರನೂ ಆದ ಆ ಪರಮಾತ್ಮನು ವಿಶೇಷವಾಗಿ ಕೇಂದ್ರೀಕೃತವಾಗಿ ಈ ಮಹಾಗುರುವಿನ ಆಶ್ರಯದಲ್ಲಿ ಇರುವನು. ಪ್ರಭುದೇವರು ನಕ್ಕರು. ಬಸವಣ್ಣನವರು ಗಂಭೀರ ಮುದ್ರೆ ಧರಿಸಿ ಹೇಳಿದರು, ಇದು ಬಹುದೊಡ್ಡ ಮಾತು ಪ್ರಭುದೇವರೇ. ಈಗಾಗಲೇ ಜನರು ನನ್ನನ್ನ ಧರ್ಮಗುರು, ಸಮಯಾಚಾರಿ ಎನ್ನತೊಡಗಿರುವರು. ಈ ಹೊಗಳಿಕೆ ನನಗೆ ಬಹಳಷ್ಟು ವ್ಯಥೆಯನ್ನ ಉಂಟು ಮಾಡುತ್ತಿದೆ. ಬಸವಣ್ಣ, ನಿನ್ನ ಬಂಧುಗಳಾಗಿ ಸಮಕಾಲೀನರಾಗಿ ಇರುವ ಪುಣ್ಯ ನಮ್ಮದು. ಮುಂದಿನ ಜಗತ್ತು ನಿನ್ನಂಥ ಸರ್ವಾಂಗ ಪರಿಪೂರ್ಣ ಮಹಾಂತನನ್ನ ಸಮರ್ಪಕವಾಗಿ ಅರ್ಥ ಮಾಡಿಕೊಳ್ಳಬಲ್ಲುದೇ? ಇಂತಹ ವ್ಯಕ್ತಿಯೋರ್ವನಿದ್ದ ಇರಲು ಸಾಧ್ಯ ಎಂದು ಕಲ್ಪಿಸಿಕೊಳ್ಳಬಹುದೇ ಎಂಬ ಸಂಶಯ ನನಗೆ. ಚನ್ನ ಬಸವಣ್ಣ ದನಿಗೂಡಿಸಿದರು. ಅಷ್ಟಲ್ಲದಿದ್ದರೆ ನಿನ್ನ ಹೆಸರು ಮಂತ್ರವಾಗಿ ಜನಮನನದಲ್ಲಿ ನಿಲ್ಲಬಹುದಿತ್ತೆ. ನೀನರಿಯೇ ಬಸವಣ್ಣ, ನಾಳಿನ ಜಗತ್ತು ದೇವರ ಇರವನ್ನೇ ಮರೆತು ನಾಸ್ತಿಕವಾಗಿ ನಿಂತರೂ ನಿನ್ನ ಹೆಸರನ್ನ ಎಂದೂ ಮರೆಯದು. ಮಾನವತಾವಾದಿಯೆಂದು, ಸ್ವತಂತ್ರ ವಿಚಾರಕನೆಂದು, ದೀನರ ಉದ್ಧಾರಕನೆಂದು, ಜಾತ್ಯತೀತ ರಾಷ್ಟ್ರ ನಿರ್ಮಾಪಕನೆಂದು, ಆರ್ಥಿಕ ಸಮಾನತೆಯನ್ನು ಸ್ಥಾಪಿಸಿದ ಸಮತಾವಾದಿಯೆಂದು, ಶ್ರೀ ಸಾಮಾನ್ಯನಿಗೆ ಧರ್ಮ ಮಂದಿರದ ಹೆಬ್ಬಾಗಿಲು ತೆರೆದು ಇಂಪು ಕೊಟ್ಟವನೆಂದು ಜಯಘೋಷ ಮಾಡುವುದು. ಧರ್ಮವನ್ನ ನಂಬಿದರೆ ಮೂಢನಂಬಿಕೆ, ಕರ್ಮವಾದ, ನಿರಾಶೆ, ಹೇಡಿತನಗಳು ಬರುವವು ಎಂಬ ವಿತಂಡವಾದಗಳು ನಿನ್ನ ಬದುಕನ್ನ ನೋಡಿ ವೈಚಾರಿಕ ಶರಣ ಸಾಹಿತ್ಯವನ್ನ ಓದಿ ನಿಜವಾದ ಧರ್ಮದ ತಳಹದಿಯ ಮೇಲೆಯೇ ಮೌಢ್ಯತೆ ಇಲ್ಲದ ವಾಸ್ತವಾದಿತ್ವದ ತತ್ವನಿಷ್ಠೆಯ ವರ್ಗರಹಿತ ವರ್ಣರಹಿತ ಸಮಾಜ ರಾಷ್ಟ್ರಗಳನ್ನ ಕಟ್ಟಬಹುದು ಎಂಬ ನಂಬಿಕೆ ತಾಳುವುದು. ಈಗ ನೀನು ವಿಚಾರವಂತ ಭಕ್ತರ ಮಂತ್ರಪುರುಷನಾಗಿದ್ದರೆ ಶತಮಾನಗಳ ಬಳಿಕ ಕೋಟಿ ಕೋಟಿ ಶ್ರಮಜೀವಿಗಳ ಆರಾಧ್ಯ ಗುರುವಾಗುವೆ. ಪ್ರಭುದೇವರು ಭಕ್ತಿ ಭಾವ ತುಂಬಿ ನುಡಿದರು.
ಸಾಕು ಸಾಕು ಪ್ರಭುವೆ, ಈ ಹೊಗಳಿಕೆಯ ಹೊನ್ನಶೂಲ ಸಾಕು ತಂದೆ. ನನ್ನ ಬದಲು ದೇವಾದಿ ದೇವನನ್ನ ಹೊಗಳಿರಿ, ಕೇಳಿ ಪುನೀತನಾಗುವೆ. ಸ್ವಲ್ಪ ನೊಂದುಕೊಂಡು ಬಸವಣ್ಣನವರು ವಿನೀತರಾಗಿ ಖಿನ್ನ ಧ್ವನಿಯಲ್ಲಿ ಹೇಳಿದರು. ಹೊಗಳಿಕೆಯಲ್ಲ ಬಸವಣ್ಣ, ಇದು ವಾಸ್ತವಿಕತೆ. ಕಾಯಕ ತತ್ವವನ್ನ ನೀಡಿ ದುಡಿತಕ್ಕೆ ಗೌರವವನ್ನ ದೈವತ್ವವನ್ನ ತಂದುಕೊಟ್ಟು ಭೂಸ್ವರ್ಗವನ್ನ ನಿರ್ಮಾಣ ಮಾಡಿದ ನೀನು ಕಾಣದ ಆ ದೇವನಿಗಿಂತ ಮಿಗಿಲು. ಅವನನ್ನ ತೋರಿದವ ನೀನೇ ತಾನೆ. ದೇವರು ಮುಕ್ತಿಯನ್ನ ನೀಡುವವನು, ನೀನು ಕೊಡಿಸುವವನು, ನಾವು ಪಡೆಯುವವರು. ಅಕ್ಕ ಮಹಾದೇವಿ ನುಡಿದಳು. ಆಯಿತು ತಾಯಿ, ನೀನು ಅವರ ಜಾಡಿನಲ್ಲೇ ನುಡಿಯುವೆಯ? ಈ ಹೊಗಳು ಬಟ್ಟಂಗಿಗಳ ಕೂಟ ಸಾಕು. ಬೆತ್ತದ ಬುಟ್ಟಿಯಲ್ಲಿ ಅದೇ ನನ್ನ ತಂದಿರುವೆ, ತೋರಿಸು. ಬಸವಣ್ಣನವರು ಮಾತಿನ ಪಥವನ್ನ ತಿರುಗಿಸಿದರು. ಅಕ್ಕ ಮಹಾದೇವಿ ತಾನು ರಚಿಸಿದ ತ್ರಿಪದಿಗಳನ್ನ ಎದುರಿಗೆ ಇಟ್ಟಳು. ಕೃತಿಯ ಹೆಸರೇನು? ಪ್ರಭುದೇವರು ಪ್ರಶ್ನಿಸಿದರು. ಯೋಗಾಂಗ ತ್ರಿವಿಧಿ ಎಂದು. ವಿಷಯ ವ್ಯಾಪ್ತಿಯೇನು? ಚನ್ನಬಸವಣ್ಣನವರು ಕೇಳಿದರು. ಈಗಾಗಲೇ ನಾನು ನೂರಾರು ವಚನಗಳನ್ನ ಬರೆದಿರುವೆ. ಅವು ಸಮಗ್ರ ಜೀವನದ ವಿವಿಧ ಘಟನೆಗಳನ್ನ ನಾನು ಹೇಳಲಿರುವ ತತ್ವಗಳನ್ನ ಒಳಗೊಂಡು ನುಡಿದ ಮೌಕ್ತಿಕಗಳು. ಆದರೆ ಈ ಕೃತಿಯು ವಿಶೇಷವಾಗಿ ಯೋಗ ಸಾಧನೆಯ ದರ್ಪಣವಾಗಿ ಸ್ವಾನುಭಾವವನ್ನ ಪ್ರತಿಬಿಂಬಿಸಬೇಕೆಂದು ನನ್ನಿಚ್ಛೆ. ಒಳ್ಳೆಯ ವಿಚಾರ ಎಂದು ಬಸವಣ್ಣನವರು ಮೆಚ್ಚುಗೆಯನ್ನ ಸೂಸಿ, ನೀನೇ ಓದು ತಾಯಿ ಎಂದರು. ಅಕ್ಕ ಮಹಾದೇವಿಯು ತಂಬೂರಿಯನ್ನ ಮೀಂಟುತ್ತಾ ಜನಪದ ಗೀತೆಯ ದಾಟಿಯಲ್ಲಿ ಹಾಡತೊಡಗಿದರು. ಮೊದಲು ಗುರು ಸ್ತೋತ್ರವನ್ನ ಮಾಡಿ ನಂತರ ಯೋಗ ಸಾಧನೆಯ ವಿವಿಧ ಹಂತಗಳಲ್ಲಿ ಸಾಧಕನ ಮನಸ್ಥಿತಿ, ಅವನು ಪಡೆಯುವ ಅನುಭವಗಳನ್ನ ಸುಶ್ರಾವ್ಯವಾಗಿ ಹಾಡಿದಳು. ಮಾಘ ಮಾಸವು ಪೋಗಿ ಮೇಗೆ ಬಂದಿತು ಚೈತ್ರ, ಬೇಗ ಮಾಮರವು ತಳಿರೀರೆ, ಬೇಗ ಮಾಮರವು ತಳಿರೀರೆ ಅದ ಕಂಡು ಕೂಗಿ ಕರೆಯಿತ್ತು ಕಳಕಂಠ. ಒಂಬತ್ತು ವೆಜ್ಜದ ತುಂಬಿದ ಕೊಡನೊಳಗೆ ಸಂಭ್ರಮದ ಮುತ್ತು ಇರುತಿಹುದು, ಸಂಭ್ರಮದ ಮುತ್ತು ಇರುತಿಹುದು ಅದರನುವ ನಂಬಿ ಕಂಡವನೇ ಕಡುಜಾಣ. ಕೋಡಗದ ಒಡಗೂಡಿ ಆಡುವ ನರಿನಾಯಿ ಗೀಡಾದ ಮನೆಯ ಮುರಿದೇನು, ಗೀಡಾದ ಮನೆಯ ಮುರಿದೇನು ಮತ್ತೊಂದು ಗೂಡಿನೊಳು ನಾನು ಮರೆದೇನು. ಹಿತ್ತಲ ಬಾಗಿಲ ತೆರೆದು ಸತ್ತವನ ಎಬ್ಬಿಸಿ ಹೆತ್ತಮ್ಮನ ಕರವ ಪಿಡಿಯಲು, ಹೆತ್ತಮ್ಮನ ಕರವ ಪಿಡಿಯಲು ಅವಳೀಗ ಇತ್ತಳು ತನ್ನ ಪದಕವನು. ಕುಂಡಲಿಯ ಸರ್ಪನು ತುಂಡ ಮೇಲಕ್ಕೆ ತೆಗೆಯೇ ಮಂಡಲವು ಮೂರು ಬೆಳಗಾಗಿ, ಮಂಡಲವು ಮೂರು ಬೆಳಗಾಗಿ ನಡುವಳ ಖಂಡ ಜ್ಯೋತಿಯಲ್ಲಿ ಬಯಲಾದೆ, ಖಂಡ ಜ್ಯೋತಿಯಲ್ಲಿ ಬಯಲಾದೆ.
ಹೃದಯವು ಸುಯಿದಾನದ ಸರಸಿಯಾಗಿ ತದಾತ್ಮ ಭಾವದಿಂದ ಅಕ್ಕ ಮಹಾದೇವಿಯು ಹಾಡಿ ನಿಲ್ಲಿಸಿದಾಗ ತಂ ತಂಬೂರಿಯನ್ನ ಬೆರಳುಗಳು ಮೀಟುತ್ತಲೇ ಇದ್ದು ಪರಮಾನಂದದ ಅಲೆಗಳು ಸುತ್ತಲೂ ಪ್ರವಹರಿಸುತ್ತಿದ್ದವು. ಭಲೆ ಭಲೆ, ಅದ್ಭುತ, ಪ್ರಭುದೇವರು ಉದ್ಘರಿಸಿದರು. ಬಸವಣ್ಣನವರು ಮಾತಿಗೆ ಮೀರಿದ ಸಂತೃಪ್ತಿಯ ನಗೆ ಸೂಸುತ್ತಾ ನುಡಿದರು. ಶರಣ ಶರಣಿಯರಿಗೆ ಶರಣು ಶರಣಾರ್ಥಿ. ಯಾವ ವಿಷಯವನ್ನ ಪ್ರಸ್ತಾಪಿಸೋಣ ಎಂದು ಚಿಂತನೆಯನ್ನ ಮಾಡುತ್ತಿರುವಾಗಲೇ ಅಕ್ಕ ಮಹಾದೇವಿಯವರು ತಮ್ಮ ನೂತನ ಕೃತಿಯ ಪರಿಚಯವನ್ನ ತಮಗೆ ಮಾಡಿಕೊಟ್ಟಿರುವರು. ಈಗ ಅವರು ಹಾಡಿದ ತ್ರಿಪದಿಗಳ ಅರ್ಥ ನಿಮಗೆಲ್ಲ ಎಷ್ಟಾಯಿತು ಎಂಬುದನ್ನು ಅರಿಯೋಣ. ತಿಳಿಯದಿದ್ದರೆ ಸ್ವತಃ ಅನುಭಾವ ಶಿಖಾಮಣಿಗಳಾದ ಅವರೇ ಬಿಡಿಸಿ ಹೇಳಬೇಕು ಎಂದು ಬಸವಣ್ಣನವರು ಸಭೆಯ ಮುಂದೆ ಹೇಳಿದರು. ಶರಣರೇ, ಇದರ ಮುಂದುವರೆದ ಭಾಗವನ್ನ ಮುಂದಿನ ಅಧ್ಯಾಯದಲ್ಲಿ ತಿಳಿಯೋಣ. ಶರಣು ಶರಣಾರ್ಥಿಗಳು.